ಎಲ್ಲ ಆತ್ಮೀಯ ವೀಕ್ಷಕ ಬಂಧುಗಳಿಗೆ ನಮಸ್ಕಾರ. ಈ ದಿನ ಪಂಚತಂತ್ರದ ಒಂಟೆ ಮತ್ತು ಕಾಕಾದಿ ಕಥೆಯನ್ನು ನೋಡೋಣ. ಒಂದು ಸುಂದರವಾದಂತಹ ವನ ಪ್ರದೇಶದಲ್ಲಿ ಮದೋತ್ಕಟ ಅನ್ನುವಂಥದ್ದೊಂದು ಸಿಂಹ ಇತ್ತು. ಅದು ತನ್ನೆಲ್ಲ ಸಹಚರರ ಜೊತೆಗೆ ಕಾಡಿನಲ್ಲಿ ಅತ್ಯಂತ ಸುಖಮಯವಾಗಿ ಬದುಕ್ತಾ ಇತ್ತು. ಹಾಗೆ ಬದುಕ್ತಾ ಇರಬೇಕಾದಾಗ ಒಂದು ಸಾರಿ ಸಾರ್ಥದಿಂದ ತಪ್ಪಿಸಿಕೊಂಡಿರುವಂತಹ ಒಂದು ಒಂಟೆ ಆ ಸಿಂಹ ಇರುವಂತಹ ಕಾಡಿನ ಒಳಗಡೆಗೆ ಬಂದ್ಬಿಡ್ತು. ಹಾಗೆ ಬಂದಂತಹ ಒಂಟೆಯನ್ನು ನೋಡಿರುವಂತಹ ಸಿಂಹ ಮತ್ತು ಇತರ ಎಲ್ಲ ಪ್ರಾಣಿಗಳಿಗೂ ಒಂಥರದ ಆಶ್ಚರ್ಯ ಆಯಿತು. ಸಿಂಹಕ್ಕೆ ಒಂದು ಪ್ರಶ್ನೆ ಮೂಡಿತು, ಹೀಗೆ ಬಂದಿರುವಂತಹ ಪ್ರಾಣಿ ಇದು ಗ್ರಾಮದ ಪ್ರಾಣಿಯೋ ಅಥವಾ ಕಾಡಿನ ಪ್ರಾಣಿಯೋ? ಅದು ಅದಕ್ಕೆ ಗೊತ್ತಾಗದೇ ಇರೋ ಕಾರಣಕ್ಕೆ ತನ್ನೊಟ್ಟಿಗಿರುವಂತಹ ಸಹಚರರಿಗೆ ಅದನ್ನು ತಿಳ್ಕೊಳ್ಳೋದಕ್ಕೆ ಹೇಳ್ತು. ಹಾಗೆ ಹೇಳಿದ ತಕ್ಷಣ ಅದರಲ್ಲಿದ್ದಂತಹ ಒಂದು ಕಾಗೆ ಹಾಗೆ ಹಾರಿ ಹೋಗಿ ಆ ಒಂಟೆಯ ಹತ್ರ ಮಾತನಾಡಿ ವಾಪಸ್ ಬಂದು ಹೇಳ್ತು, ಅದು ಗ್ರಾಮವಾಸವಾಗಿರುವಂತಹ ಪ್ರಾಣಿ ಮತ್ತು ತಿನ್ನೋದಕ್ಕೆ ಯೋಗ್ಯವಾಗಿರುವಂತಹ ಪ್ರಾಣಿ. ಹಾಗಾಗಿ ಸಿಂಹ ತಡ ಮಾಡದೆ ಆ ಪ್ರಾಣಿಯನ್ನು, ಆ ಒಂಟೆಯನ್ನು ತಿಂದುಬಿಡು, ಬಹಳ ರುಚಿಕರವಾಗಿರುತ್ತೆ ಅಂತ ಹೇಳ್ತು. ಹಾಗೆ ಹೇಳಿದ ತಕ್ಷಣ ಆ ಮದೋತ್ಕಟ ಸಿಂಹ ಹೇಳ್ತು, ಇಲ್ಲ, ಆತ ನಮ್ಮ ಮನೆಯನ್ನು ಹುಡುಕಿಕೊಂಡು ಬಂದಿದ್ದಾನೆ. ಹಾಗೆ ಮನೆಗೆ ಬಂದ ಅತಿಥಿ ಶತ್ರುವಾಗಿದ್ದರೂ ಸಹಿತ ಆತನಿಗೆ ಯಾವುದೇ ತರಹದ ತೊಂದರೆಯನ್ನು ಮಾಡಬಾರದು, ಅದು ನೀತಿ. ಹಾಗಾಗಿ ನಮ್ಮ ಮನೆಗೆ ಬಂದಂತಹ ಪ್ರಾಣಿಯನ್ನು ಕೊಲ್ಲೋದು ಬೇಡ. ಆತ ಎದಕ್ಕಾಗಿ ಇಲ್ಲಿಗೆ ಬಂದಿದ್ದಾನೆ ಮತ್ತು ಆತನ ಪೂರ್ವಾಪರಗಳೇನು ಅನ್ನೋದನ್ನು ತಿಳಿದುಕೊಂಡು ಬರೋಣ. ತಿಳಿದುಕೊಂಡು ಆತನನ್ನು ನನ್ನ ಹತ್ತಿರಕ್ಕೆ ಕರೆದುಕೊಂಡು ಬನ್ನಿರಿ ಅಂತ ಆ ಸಿಂಹ ತನ್ನ ಜೊತೆಗಾರರಿಗೆ ಹೇಳ್ತು. ಹಾಗೆ ಹೇಳಿದ ತಕ್ಷಣ ಆತನ ಜೊತೆಗಾರರಾಗಿರುವಂತಹ ನರಿ ಮತ್ತು ಕಾಗೆ ಇನ್ನಿತರ ಸ್ನೇಹಿತರೆಲ್ಲರೂ ಆ ಒಂಟೆಯ ಕಡೆಗೆ ಹೋದರು. ಹೋಗಿ ಆ ಒಂಟೆಯನ್ನು ಮಾತನಾಡಿಸಿ ಅದನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಅದನ್ನು ಸಿಂಹದ ಹತ್ತಿರಕ್ಕೆ ಬರುವ ಹಾಗೆ ಮಾಡಿತು. ಹಾಗೆ ಆ ಪ್ರಾಣಿಗಳನ್ನು ನಂಬಿ ಸಿಂಹದ ಹತ್ತಿರ ಆ ಒಂಟೆ ಬಂತು. ಹಾಗೆ ಬಂದಂತಹ ಒಂಟೆ ತನ್ನ ಹೆಸರನ್ನು ಆ ಸಿಂಹದ ಹತ್ತಿರ ಹೇಳಿಕೊಂಡು ತನ್ನ ಪೂರ್ವದ ಕಥೆಯನ್ನೆಲ್ಲ ಹೇಳ್ತು. ಕ್ರತನಕ ಅನ್ನುವಂತಹ ಅದರ ಹೆಸರು. ಅದು ಸಾರ್ಥದ ಜೊತೆಗೆ ಹೋಗಬೇಕಾದಾಗ ಸಾರ್ಥದಿಂದ ತಪ್ಪಿಸಿಕೊಂಡು ಕಾಡಿನಲ್ಲಿ ಈ ಸಿಂಹ ಇರುವಂತಹ ಜಾಗಕ್ಕೆ ಬಂದುಬಿಡ್ತು ಅನ್ನುವಂಥದ್ದು ಅದರ ಕತೆ. ಅದನ್ನು ಕೇಳಿದಾಗ ಆ ಸಿಂಹ ಹೇಳ್ತು, ಆಯಿತು, ನೀನು ಮತ್ತೆ ಊರಿಗೆ ಹೋಗಿ ಅವ್ರು ಹಾಕುವ ಎಲ್ಲ ಭಾರಗಳನ್ನು ಹೊತ್ತು ಕಷ್ಟಪಡೋದು ಬೇಡ. ಇಲ್ಲಿ ಅತ್ಯಂತ ಹುಲಸಾಗಿ ಬೆಳೆದಿರುವಂತಹ, ಬಹಳ ಸೊಗಸಾಗಿ ರುಚಿಕರವಾಗಿರುವಂತಹ ಹುಲ್ಲನ್ನು ತಿಂದು ಬಹಳ ಸುಖವಾಗಿ ನಮ್ಮೊಟ್ಟಿಗೆ ಇದ್ದು ಬಿಡು ಅಂತ ಹೇಳ್ತು. ಒಂಟೆಗೂ ಖುಷಿಯಾಯಿತು, ಆಯಿತು ಅಂತ ಒಪ್ಪಿಕೊಳ್ತು. ಹಾಗೆ ಒಪ್ಪಿಕೊಳ್ತು. ಆ ಎಲ್ಲವೂ ಜೊತೆಯಾಗಿ ಬದುಕ್ತಾ ಇತ್ತು. ಹೀಗೆ ಬದುಕ್ತಾ ಇರಬೇಕಾದಾಗ ಒಂದು ಸಾರಿ ಆ ಸಿಂಹ ಆನೆಯ ಮೇಲೆ ಆಕ್ರಮಣ ಮಾಡಿತು. ಆನೆ ಅತ್ಯಂತ ದಷ್ಟಪುಷ್ಟವಾಗಿತ್ತು. ಅದರ ತುಂಬ ಬಲಿಷ್ಠವಾಗಿರುವಂತಹ ದಂತಗಳಿಂದ ಸಿಂಹಕ್ಕೆ ಬಹಳಷ್ಟು ಘಾತ ಆಯಿತು. ಆ ದಂತದಿಂದ ಆದಂತಹ ಪೆಟ್ಟಿನಿಂದ ಸಿಂಹ ಬಹಳಷ್ಟು ಬಳಲಿ ಹೋಯಿತು. ಅದು ತನ್ನ ಪ್ರಾಣವನ್ನೇ ಕಳೆದುಕೊಳ್ಳುವಂತಹ ಸ್ಥಿತಿಗೆ ಬಂತು. ದೈವ ಪುಣ್ಯದಿಂದ, ದೈವದ ಆಶೀರ್ವಾದದಿಂದ ಹೇಗೋ ಅದರ ಪ್ರಾಣ ಮಾತ್ರ ಉಳಿತು. ಆದರೆ ಅತ್ಯಂತ ನಿಶಕ್ತಗೊಂಡು ಬಿಟ್ಟಿತ್ತು. ಹಾಗೆ ನಿಶಕ್ತಗೊಂಡಂತಹ ಸಿಂಹ ನಂತರ ಯಾವುದೇ ಬೇಟೆಯನ್ನು ಮಾಡೋದಕ್ಕೆ ಅದರಿಂದ ಆಗಲಿಲ್ಲ. ಒಂದೇ ಕಡೆಗೆ ಕೂತ್ಕೊಂಡು ಕಾಲವನ್ನು ಕಳೆಯೋದು ಪ್ರಾರಂಭ ಆಯಿತು. ಯಾವಾಗ ಸಿಂಹ ಬೇಟೆಯಾಡೋದನ್ನ ನಿಲ್ಲಿಸಿಬಿಡಿತೋ ಅದನ್ನೇ ಅವಲಂಬಿಸಿಕೊಂಡಿರುವಂತಹ ನರಿ, ಕಾಗೆ, ಬೇರೆ ಬೇರೆ ಪ್ರಾಣಿಗಳಿಗೆ ಆಹಾರವೇ ಸಿಗದ ಹಾಗೆ ಆಗಿಬಿಡ್ತು. ಆ ಎಲ್ಲ ಪ್ರಾಣಿಗಳು ಆಹಾರವಿಲ್ಲದೆ ಕೊರಗೋದಕ್ಕೆ ಪ್ರಾರಂಭ ಆಯಿತು. ಇದನ್ನು ಗಮನಿಸಿರುವಂತಹ ಸಿಂಹ ಹೇಳ್ತು, ಸರಿ, ನೀವು ಆಹಾರವಿಲ್ಲದೆ ಹೀಗೆ ಬಳಲೋದು ಬೇಡ, ಕಾಡಿನಲ್ಲೇ ಸುತ್ತಾಡಿ ಯಾವುದಾದ್ರೂ ಪ್ರಾಣಿ ಕಾಣುತ್ತೇನೋ ನನಗೆ ಹೇಳ್ರಿ, ನನಗೆ ಈ ಇರುವಂತಹ ಕಷ್ಟದಲ್ಲಿಯೇ ಹೇಗಾದರೂ ಮಾಡಿ ಅದನ್ನು ನಾನು ಬೇಟೆಯಾಡಿ ನಿಮಗೆ ಆಹಾರವನ್ನು ಒದಗಿಸ್ತೀನಿ ಅಂತ ಹೇಳಿ. ಹಾಗೆ ಹೇಳಿದ ತಕ್ಷಣವೇ ಆ ಎಲ್ಲ ಪ್ರಾಣಿಗಳು ಕಾಡಿನೊಳಗೆ ಹುಡುಕೋದಕ್ಕೆ ಹೋಯಿತು. ಹಾಗೆ ಹುಡುಕೋದಕ್ಕೆ ಹೋಗ್ತಾ ಹೋಗ್ತಾ ಇರಬೇಕಾದಾಗ ನರಿ ಹೇಳ್ತು, ಹೀಗೆ ಸಮಯ ವ್ಯರ್ಥ ಮಾಡೋದು ಬೇಡ, ಹೇಗೋ ನಮ್ಮ ಜೊತೆಗೆ ಈ ಬೇರೆ ಭಾಗದಿಂದ ಬಂದು ವಾಸವಾಗಿರುವಂತಹ ಕೃತನಕ ಅನ್ನುವಂತಹ ಒಂಟೆ ಇದೆ, ಅದನ್ನೇ ತಿಂದುಬಿಟ್ರೆ ನಮ್ಮೆಲ್ಲರಿಗೂ ಆಹಾರವಾಗುತ್ತೆ ಅಂತ ಹೇಳ್ತು. ಹಾಗೆ ಹೇಳಿದ ತಕ್ಷಣ ಕಾಗೆ ಹೇಳ್ತು, ಇಲ್ಲ ಇಲ್ಲ, ಹಾಗೆ ಮಾಡೋದು ಬೇಡ. ಯಾಕೆ ಅಂತ ಹೇಳಿದ್ರೆ ಅದು ಸಿಂಹದಿಂದ ಅಭಯ ಪ್ರದಾನವನ್ನು ಪಡೆದುಕೊಂಡಿದೆ, ಅದು ಅದರ ಒಪ್ಪಿಗೆಯಿಂದ ಅದರ ಸ್ನೇಹಿತನಾಗಿ ಇಲ್ಲಿದೆ, ಹಾಗಾಗಿ ಸಿಂಹ ಅದನ್ನು ತಿನ್ನೋದಕ್ಕೆ ಒಪ್ಪೋದಿಲ್ಲ, ಹಾಗಾಗಿ ಬೇರೆ ಪ್ರಾಣಿಗಳನ್ನೇ ನೋಡೋಣ ಅಂತ ಹೇಳ್ತು. ಇಲ್ಲ, ಹಾಗೆ ಬೇರೆ ಪ್ರಾಣಿಗಳನ್ನು ಹುಡುಕೋದು ವ್ಯರ್ಥ, ನಾನು ಹೇಗಾದರೂ ಮಾಡಿ ಸಿಂಹವನ್ನು ಒಪ್ಪಿಸ್ತೇನೆ ಅಂತ ಹೇಳಿದಂತಹ ನರಿ ನೇರವಾಗಿ ಸಿಂಹದ ಹತ್ತಿರಕ್ಕೆ ಬಂತು. ಬಂದು ಆ ಸಿಂಹ ಇರುವಂಥ ಜಾಗಕ್ಕೆ ಬಂದ ತಕ್ಷಣ ಸಿಂಹ ಕೇಳ್ತು, ಯಾವುದಾದ್ರೂ ಪ್ರಾಣಿ ದೊರೆಯುತ್ತೆ ಹಾಗಿದ್ರೆ ಅಂತ. ಇಲ್ಲ, ಯಾವುದೇ ಪ್ರಾಣಿ ದೊರಕಲೇ ಇಲ್ಲ, ಇನ್ನು ಎಷ್ಟು ಹುಡುಕಿದ್ರೂ ವ್ಯರ್ಥ, ಹಾಗಾಗಿ ನಾವು ಹೀಗೆ ಬೇರೆ ಪ್ರಾಣಿಗಳನ್ನು ಹುಡುಕೋದ್ರ ಬದಲಾಗಿ ನಮ್ಮಲ್ಲಿರುವಂತಹ ಕೃತನಕನನ್ನೇ ತಿಂದು ಬಿಡೋಣ ಅಂತ ಹೇಳ್ತು. ಹಾಗೆ ಹೇಳಿದ ತಕ್ಷಣ ಸಿಂಹಕ್ಕೆ ಬಹಳಷ್ಟು ಕೋಪ ಬಂತು. ನೀಚ, ನೀನಲ್ಲದೆ ಈ ಮಾತನ್ನು ಯಾರಾದರೂ ಆಡಿದರೆ ಈ ಕ್ಷಣವೇ ಕೊಂದು ಬಿಡ್ತಿದ್ದೆ, ನೀನಾದರೂ ಸರಿ, ಈಗ ಹೇಳಿದ್ದ ಮಾತನ್ನು ಇನ್ನೊಂದು ಸಾರಿ ಹೇಳಿದರೆ ನಿನ್ನನ್ನೇ ನಾನು ಕೊಂದು ಬಿಡ್ತೇನೆ, ಅದಕ್ಕೆ ನಾನು ಅಭಯ ಪ್ರದಾನವನ್ನು ಮಾಡಿದ್ದೇನೆ, ಎಲ್ಲ ದಾನಗಳಲ್ಲಿ ಅಭಯದಾನ ಅತ್ಯಂತ ಶ್ರೇಷ್ಠವಾದಂಥದ್ದು, ನನ್ನಿಂದ ಅಭಯ ಪ್ರದಾನವನ್ನು ಪಡೆದುಕೊಂಡಂತಹ ಒಂಟೆಯನ್ನು ನಾನು ಕೊಲ್ಲೋದಕ್ಕೆ ಸಿದ್ಧನಾಗಿ ಇಲ್ಲ ಅಂತ ಸಿಂಹ ಅತ್ಯಂತ ಸಿಟ್ಟಿನಿಂದ ಹೇಳಿತು. ಹಾಗೆ ಹೇಳಿದರೂ ಸಹಿತ ನರಿ ಅದರ ಮಾತನ್ನು ಕೇಳದೇನೆ ಹೇಳ್ತು, ಸರಿ, ಹಾಗಿದ್ರೆ ಬೇರೆ ಪ್ರಾಣಿಗಳು ನಮಗೆ ಯಾವುದೂ ಸಿಗ್ತಾ ಇಲ್ಲ, ಒಂದು ವೇಳೆ ನೀನು ಅಭಯ ಪ್ರದಾನವನ್ನು ಪಡೆದುಕೊಂಡಂತಹ ಒಂಟೆಯನ್ನು ನೀನಾಗಿ ಕೊಂದರೆ ತಪ್ಪು, ಒಂದು ವೇಳೆ ಆ ಒಂಟೆಯೇ ಮನಃಪೂರ್ವಕವಾಗಿ ನಿನಗೆ ತನ್ನ ಪ್ರಾಣವನ್ನು ಅರ್ಪಣೆ ಮಾಡಿದರೆ ಅದರಲ್ಲಿ ಏನೂ ತಪ್ಪಿಲ್ಲ, ಆಗ ನೀನು ಅದನ್ನು ಕೊಲ್ಲಬಹುದು ಅಥವಾ ಅದನ್ನು ತಿನ್ನಬಹುದು ಅಂತ ಹೇಳಿ. ಹಾಗೆ ಹೇಳಿದ ತಕ್ಷಣ ಸಿಂಹ, ಆಯಿತು, ಹೇಗೋ ಮಾಡ್ರಿ, ಆದರೆ ನನ್ನಿಂದ ದೋಷವಾಗೋದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ ಅಂತ ಹೇಳಿ ಸುಮ್ಮನಾಗ್ಬಿಡ್ತು. ಹಾಗೆ ಸುಮ್ಮನಾದಂತಹ ಸಿಂಹವನ್ನು ಬಿಟ್ಟು ನರಿ ತನ್ನೆಲ್ಲ ಸ್ನೇಹಿತರೊಟ್ಟಿಗೆ ಸೇರಿತು. ಸೇರಿ ತನ್ನೊಂದು ಉಪಾಯವನ್ನು ನಿರ್ಮಿಸಿತು. ಹಾಗೆ ಉಪಾಯವನ್ನು ಯೋಚಿಸಿ ಆ ಎಲ್ಲ ಸ್ನೇಹಿತರೊಟ್ಟಿಗೆ ನೇರವಾಗಿ ಸಿಂಹನಲ್ಲಿಗೆ ಬಂತು. ಆ ಸಿಂಹನಲ್ಲಿಗೆ ಬಂದು ತಮ್ಮ ಯೋಜನೆಯ ಪ್ರಕಾರ ಮೊಟ್ಟ ಮೊದಲು ಕಾಗೆ ಮಾತನಾಡಿತು. ಏನಂತೂ ಬಂದು ಸಿಂಹನಿಗೆ, ರಾಜ, ನೀನು ಹಸಿವಿನಿಂದ ಬಳಲಿ ನಾಶ ಹೊಂದೋದನ್ನು ನನ್ನಿಂದ ನೋಡೋದಕ್ಕಾಗೋದಿಲ್ಲ, ಹಾಗಾಗಿ ನನ್ನನ್ನೇ ನೀನು ಆಹಾರವಾಗಿ ಸ್ವೀಕರಿಸಿಬಿಡು, ನಿನಗೆ ನಾನು ಆಹಾರವಾಗಿ ಹೋದರೆ, ನನ್ನ ಪ್ರಾಣವನ್ನು ನಾನು ಕಳೆದುಕೊಂಡ್ರೆ ನನಗೆ ಸ್ವರ್ಗ ಪ್ರಾಪ್ತಿಯಾಗುತ್ತೆ, ನನಗೆ ಒಳ್ಳೆಯದಾಗುತ್ತೆ, ಇಹ ಮತ್ತು ಪರದಲ್ಲಿಯೂ ನನ್ನ ಹೆಸರು ಶಾಶ್ವತವಾಗಿರುತ್ತೆ, ಹಾಗಾಗಿ ನನ್ನನ್ನು ನೀನು ತಿಂದು ಬಿಡು ಅಂತ ಹೇಳಿದ್ರು. ಹಾಗೆ ಆ ಕಾಗೆ ಹೇಳೋದೇ ಥರ ಭಾಳ ಯೋಜನಾಬದ್ಧವಾಗಿ ಈ ಉಪಾಯವನ್ನು ರಚಿಸಿರುವಂತಹ ನರಿ ಮುಂದೆ ಬಂದು ಹೇಳ್ತು, ಇಲ್ಲ ಇಲ್ಲ, ಆ ಕಾಗೆಯನ್ನು ತಿನ್ನೋದಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದರೆ ಕಾಗೆ ಅಲ್ಪ ಶರೀರಿ, ಅದನ್ನು ತಿಂದರೆ ಹೊಟ್ಟೆ ತುಂಬೋದಿಲ್ಲ, ಸಿಂಹಕ್ಕೂ ಹೊಟ್ಟೆ ತುಂಬೋದಿಲ್ಲ. ಹಾಗೆ ಅಲ್ಪ ಶರೀರಿಯಾದಂತಹ ಪ್ರಾಣಿಯನ್ನು ಅದು ತನ್ನ ಜೊತೆಗಾರನನ್ನು ಯಾವುದೇ ಸಂದರ್ಭದಲ್ಲಿಯೂ ಸಹಿತ ತಿನ್ನೋದು ತಪ್ಪು. ಹಾಗೆ ತಿಂದರೆ ಸಿಂಹಕ್ಕೆ ಒಳ್ಳೆಯ ಗತಿ ಸಿಗೋದಿಲ್ಲ, ಹಾಗಾಗಿ ಅದನ್ನು ತಿನ್ನೋದು ಬೇಡ ಅಂತ ಹೇಳಿ ಮುಂದುವರೆದು ಹೇಳ್ತು ಸಿಂಹ, ಆ ಕಾಗೆಯನ್ನು ಬಿಡು, ನನ್ನನ್ನು ತಿಂದು ಬಿಡು ಅಂತ ಕೇಳಿ, ನನ್ನನ್ನು ತಿಂದುಬಿಡು, ನಾನಾದರೆ ನಿನಗೊಂದಷ್ಟು ಒಳ್ಳೆಯ ಆಹಾರ ಆಗಬಹುದು ಅಂತ. ಹಾಗೆ ನರಿ ಹೇಳೋದೇ ಥರ ಅದನ್ನು ಆಶ್ರಯಿಸಿಕೊಂಡು ಬಂದಂತಹ ಚಿರತೆ ಹೇಳ್ತು, ಇಲ್ಲ ಇಲ್ಲ, ನರಿಯನ್ನು ತಿನ್ನೋ ಹಾಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅದು ಸ್ವಜಾತಿಯ ಪ್ರಾಣಿ. ಸ್ವಜಾತಿಯ ಪ್ರಾಣಿ ಅಂದರೆ ಅದು ತನ್ನ ಉಗುರಿಂದ ಬೇಟೆಯಾಡುವಂತಹ ಪ್ರಾಣಿ. ಹಾಗಾಗಿ ನರಿಯನ್ನು ನೀನು ತಿನ್ನೋ ಹಾಗಿಲ್ಲ, ಮತ್ತು ಅದು ಅಲ್ಪ ಶರೀರಿಯೇ, ಅದರ ದೇಹವನ್ನು ತಿಂದರೂ ಸಹಿತ ಅದು ನಿನಗೆ ಪರಿಪೂರ್ಣವಾದಂತಹ ಆಹಾರ ಆಗೋದಿಲ್ಲ, ಹಾಗಾಗಿ ನರಿಯನ್ನು ತಿನ್ನಬೇಡ ಅಂತ ಹೇಳಿದಂತಹ ಚಿರತೆ ನನ್ನನ್ನು ತಿಂದುಬಿಡು ಅಂತ ವಿನಂತಿಸಿಕೊಂಡು, ನನ್ನನ್ನು ತಿಂದುಬಿಡು, ನಾನಾದರೆ ದೊಡ್ಡ ಶರೀರವನ್ನು ಹೊಂದಿದ್ದೇನೆ, ನಿನಗೆ ತೃಪ್ತಿಯಾಗುತ್ತೆ, ಹಾಗಾಗಿ ನನ್ನನ್ನು ತಿನ್ನು ಅಂತ ಕೇಳಿಕೊಂಡ ತಕ್ಷಣ ಇದೇ ಸರದಿಯನ್ನು ನೋಡ್ತಾ ಇದ್ದಂತಹ ಕೃತನಕ ಅನ್ನುವಂತಹ ಒಂಟೆ, ಹೀಗೆ ನಾನು ಹೇಳಿದ್ರು ನನ್ನನ್ನು ಹೀಗೆ ಬಿಟ್ಟು ಬಿಡಬಹುದೇನೋ ಇವರು, ಅಥವಾ ಈ ಎಲ್ಲ ಸ್ನೇಹಿತರು ನನ್ನ ಪರವಾಗಿ ವಾದಿಸಿ ನನ್ನ ಪ್ರಾಣವನ್ನು ತೆಗೆಯೋದರಿಂದನೂ ತಪ್ಪಿಸಬಹುದೇನೋ ಅಂತ ಅಂದುಕೊಂಡು ಆ ಚಿರತೆಯ ಹಿಂದೆನೆ ಬಂದಂತಹ ಒಂಟೆ ಹೇಳ್ತು, ಇಲ್ಲ ಇಲ್ಲ, ನೀನೂ ಸಹಿತ ಉಗುರಿನಿಂದ ಬೇಟೆಯಾಡುವಂತಹ ಪ್ರಾಣಿ, ನೀನು ಸ್ವಜಾತಿಯ ಪ್ರಾಣಿ, ಹಾಗಾಗಿ ನಿನ್ನನ್ನು ಕೊಲ್ಲೋದಕ್ಕೆ ರಾಜನಿಗೆ ಅವಕಾಶ ಇಲ್ಲ, ನಿನ್ನನ್ನು ಕೊಂದರೂ ರಾಜ ನರಕಕ್ಕೆ ಹೋಗ್ತಾನೆ, ಹಾಗಾಗಿ ಸ್ವಜಾತಿಯವನಲ್ಲದ ನನ್ನನ್ನು ಸಿಂಹ ತಿಂದರೆ ಆತ ನನಗೂ ರಾಜನಿಗೆ ಆಹಾರವಾಗಿರುವಂತಹ ಪುಣ್ಯ ಸಿಗುತ್ತೆ ಮತ್ತು ಆತನಿಗೂ ಯಾವುದೇ ದೋಷ ತಟ್ಟೋದಿಲ್ಲ, ಹಾಗಾಗಿ ನನ್ನನ್ನು ತಿನ್ನಲಿ ಅಂತ ಒಂಟೆ ಆ ಸಿಂಹದ ಹತ್ತಿರ ಹೇಳ್ತು. ಹಾಗೆ ಹೇಳೋದೇ ತಡ ಆ ಕ್ಷಣಕ್ಕಾಗಿಯೇ ಕಾಯ್ಕೊಂಡಿದ್ದಂತಹ ನರಿ, ಚಿರತೆ ಮತ್ತು ಕಾಗೆ ಒಂದೇ ಸಾರಿ ಆ ಒಂಟೆಯ ಮೇಲೆ ಆಕ್ರಮಣ ಮಾಡಿತು. ಎಡಭಾಗದಿಂದ ನರಿ, ಬಲಭಾಗದಿಂದ ಚಿರತೆ ಆಕ್ರಮಣ ಮಾಡಿ ಅದರ ಹೊಟ್ಟೆಯನ್ನು ಸೀಳಿಬಿಡ್ತು. ಹಾಗೆ ಕಾಗೆ ಅದರ ಕಣ್ಣುಗಳನ್ನು ಕುಕ್ಕಿ ತಿಂದುಬಿಡ್ತು. ಹೀಗೆ ಸಂದರ್ಭಕ್ಕಾಗಿ ಕಾಯ್ಕೊಂಡು ಕುಳಿತಿದ್ದಂತಹ ಎಲ್ಲ ಪ್ರಾಣಿಗಳು ಆ ಒಂಟೆಯನ್ನು ಕೊಂದು ಬಿಡಿತು. ಹೀಗೆ ಒಂಟೆ ತನ್ನ ಪ್ರಾಣವನ್ನು ಕಳೆದುಕೊಂಡಿತು. ಈ ಕತೆ ಹೇಳುತ್ತೆ, ನಾವು ಎಂಥದ್ದೇ ಸಂದರ್ಭ ಬಂದರೂ ನೀಚರೊಟ್ಟಿಗೆ ಇರಬಾರ್ದು ಅಂತ. ಯಾರು ದುಷ್ಟ ಯೋಚನೆಯನ್ನು ಹೊಂದಿರ್ತಾರೋ ಅವ್ರ ಜೊತೆಗೆ ಯಾವುದೇ ಸಂದರ್ಭದಲ್ಲಿಯೂ ನಾವು ಇರಬಾರ್ದು. ಸಮಯ ಬಂದರೆ, ಸಂದರ್ಭ ಒದಗಿದರೆ ಅವರು ಯಾವ ಕ್ಷಣದಲ್ಲಿ ಆದರೂ ನಮ್ಮ ಮೇಲೆ ಆಕ್ರಮಣ ಮಾಡಿ ನಮ್ಮನ್ನು ಸರ್ವನಾಶ ಮಾಡಿಬಿಡಬಹುದು. ಹಾಗಾಗಿ ನೀಚರಿಂದ ಅಥವಾ ದುಷ್ಟರಿಂದ ಸದಾ ನಾವು ದೂರ ಇರಬೇಕು ಅನ್ನುವಂಥದ್ದು ಈ ಕಥೆಯ ಆಶಯ. ಧನ್ಯವಾದಗಳು.